Hello friends, welcome to my YouTube channel. ಹಾಗೆ welcome to Chamundeshwari Vastram. ಇವತ್ತು ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಿರೋ ಸ್ಯಾರಿ ಬಂದ್ಬಿಟ್ಟು ಇವಾಗ ನಾನು ಏನು ವೇರ್ ಮಾಡಿದ್ದೀನಿ ಆ ಸ್ಯಾರಿನೇ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಒನ್ಸ್ ಅಪಾನ್ ಎ ಟೈಮಲ್ಲಿ, ಒನ್ಸ್ ಅಪಾನ್ ಎ ಟೈಮ್ ಅಂತಾನೆ ಹೇಳಕ್ಕಾಗಲ್ಲ, ಸ್ವಲ್ಪ ದಿನಗಳ ಹಿಂದೆನೆ ಇದು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾನೇ ಫೇಮಸ್ ಆಗಿತ್ತು ಅಂತಾನೆ ಹೇಳ್ಬೋದು. ಎಲ್ಲಿ ನೋಡಿದ್ರೆ ಎಲ್ಲರೂ ಇದೇ ಸ್ಯಾರಿನ ವೇರ್ ಮಾಡಿದ್ರು. ಬಟ್ ನಾನು ಅದನ್ನ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿಲಿ ನಿಮ್ಗೋಸ್ಕರ ಅಂತ ತಂದಿದ್ದೀನಿ. ಅದಕ್ಕೋಸ್ಕರ ಒಂದ್ಸಲ ಉಡ್ಕೊಂಡೇ ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಉಡ್ಕೊಬಿಟ್ಟಿದ್ದೀನಿ. ಒಂದೇ ದಿನದಲ್ಲಿ ಬ್ಲೌಸ್ ಯಾರು ಸ್ಟಿಚ್ ಮಾಡ್ಕೊಡ್ಲಿಲ್ಲ, ಯಾಕಂದ್ರೆ ನಿನ್ನೆ ಜಸ್ಟ್ ನಿನ್ನೆ ತಾನೇ ಈ ಸ್ಯಾರಿ ಬಂದಿದ್ದು, ಅದಕ್ಕೋಸ್ಕರ ಮಿಸ್ ಮ್ಯಾಚಿಂಗ್ ಅಲ್ಲಿ ಹಾಕೊಂಡಿದ್ದೀನಿ. ಬ್ಲೌಸು ಅಷ್ಟೇನೆ ಸೇಮ್ ಇಲ್ಲಿ ಏನಿದೆ, ಇಲ್ಲಿ ಏನ್ ಕಾಣಿಸ್ತಿದೆ ನಿಮಗೆ, ಇದೇ ರೀತಿಯಾಗಿ ರನ್ನಿಂಗ್ ಬ್ಲೌಸ್ ಬರುತ್ತೆ. ಹಾಗೆ ಇಲ್ಲಿ ನೀವು ಇದು ವರ್ಕ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಓವರ್ ಆಲ್ ಸ್ಯಾರಿ ಇದೇ ತರ ವರ್ಕ್ ಇರುತ್ತೆ, ಫುಲ್ ಕಂಪ್ಲೀಟ್ ಸ್ಯಾರಿ ಇದೇ ರೀತಿ ವರ್ಕ್ ಇರುತ್ತೆ. ಬ್ಲೌಸ್ಗೂ ಕೂಡ ಇದೇ ರೀತಿ ವರ್ಕ್ ಇರುತ್ತೆ. ಪಾರ್ಟಿ ವೇರ್ ಇರ್ಬೋದು, ಇಲ್ಲ ಅಂತಂದ್ರೆ ಏನಾದ್ರು ಫಂಕ್ಷನ್ಸ್ ಇರ್ಬೋದು, ಇಲ್ಲ ಕಾಲೇಜಲ್ಲಿ ಏನಾದ್ರು ಫೆಸ್ಟ್ ಇತ್ತು ಅಂತಂದ್ರೆ ಈ ಸ್ಯಾರಿನ ನೀವು ವೇರ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಿರುತ್ತೆ. ಇದು ಬೇರೆ ಕಡೆ ಎಲ್ಲ ಕಮ್ಮಿ ಪ್ರೈಸ್ಗೂ ಸಿಗುತ್ತೆ, ಬಟ್ ನನಗೆ ಆ ರೀತಿ ಕ್ವಾಲಿಟಿನ ನಿಮಗೆ ಸೇಲ್ ಮಾಡಬೇಕು ಅಂತ ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿಲಿ ನಾನು ನಿಮಗೆ ತಂದಿದ್ದೀನಿ. ಈ ಸ್ಯಾರಿ ಪ್ರೈಸ್ ಬಂದು ಸಾವಿರದ ನೂರು ರೂಪಾಯಿ ಆಗುತ್ತೆ, ಅಂದ್ರೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ನಿಮ್ಗೆ ಏನಾದ್ರು ಈ ಸ್ಯಾರಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿರುತ್ತೆ ಅಲ್ಲ, ವಾಟ್ಸ್ಆಪ್ ನಂಬರ್, ಅದಕ್ಕೆ ಸ್ಕ್ರೀನ್ ಶಾಟ್ ತೆಗೆದು ನನಗೆ ಮೆಸೇಜ್ ಮಾಡಿದ್ರೆ ಸಾಕು, ನಾನು ನಿಮಗೆ ಈ ಸ್ಯಾರಿನ ಕಳ್ಸ್ಕೊಡ್ತೀನಿ. ಪ್ಲೇಟ್ಸು ಅಷ್ಟೇನೆ, ಯಾವುದೇ ರೀತಿ ನಿಮಗೆ ಇದನ್ನ ನರಿಗೆ ಮಾಡ್ಲಿಕ್ಕಾಗಲ್ಲ ಆ ರೀತಿ ಎಲ್ಲ ಏನೂ ಇಲ್ಲ. ಇದು ನಾರ್ಮಲ್ ವರ್ಕ್ ಸ್ಯಾರೀಸ್ ಇರುತ್ತಲ್ಲ ಆ ರೀತಿ ಅಲ್ಲ, ಇದು ಒಂದ್ ಸ್ವಲ್ಪ ಕ್ರಶ್ ಸಿಲ್ಕ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಬರುತ್ತೆ ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಆಗಿದೆ. ಇಲ್ಲಿ ಕೆಳಗಡೆ ಕೂಡ ನಾನು ತೋರಿಸ್ತೀನಿ ಯಾವ ರೀತಿ ಪ್ಲೇಟ್ಸ್ ಕೂತಿದೆ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಪ್ಲೀಟ್ಸ್ ಎಲ್ಲ ಕೂತಿದೆ ಅಂತ ಅಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ. ಮಾತ್ರ ಹೇಳ್ಬೇಕು ಅಂತಂದ್ರೆ ಖಂಡಿತ ಮಿಸ್ ಮಾಡ್ಕೋಬೇಡಿ. ನಾವ್ ಯಾವ ರೀತಿ ಪ್ಲೀಟ್ಸ್ ಎಲ್ಲ ಕೂರಿಸ್ತೀವಿ ಅದೇ ರೀತಿಯಾಗಿ ಕೂರುತ್ತೆ. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಅದಕ್ಕೆ ಇದು ನಿನ್ನೆ ತಾನೇ ರಿಸೀವ್ ಆಯ್ತಲ್ಲ, ನನ್ನ ಕಸ್ಟಮರ್ಸ್ಗೆ ತೋರಿಸ್ಬೇಕು ಅಂತಂದ್ಬಿಟ್ಟು ನಾನು ಇವತ್ತೇ ಇದ್ರ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಸ್ಯಾರಿ ಇಷ್ಟ ಆಯ್ತು ಅವರೆಲ್ಲ ನನಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತಾ, ಹಾಗೆ ಕ್ರೇಪ್ ಸಿಲ್ಕ್ ಮೆಟೀರಿಯಲ್ ಕಮ್ಮಿ ಬಜೆಟ್ ಅಲ್ಲಿ ಸ್ಯಾರೀಸ್ ನ ತೋರಿಸಿ ಮ್ಯಾಮ್ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಜಸ್ಟ್ ನೈನ್ ಹಂಡ್ರೆಡ್ ರುಪೀಸ್ ಅಲ್ಲಿ ನಾನು ಒಂದು ಮೂರ್ ತರ ಬಾರ್ಡರ್ ಬಾರ್ಡರ್ಸ್ ಇದೆ, ಅಂದ್ರೆ ತ್ರೀ ಟೈಪ್ಸ್ ಆಫ್ ಬಾರ್ಡರ್ಸ್ ಇದೆ. ಆ ಸ್ಯಾರಿನ ನಾನು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಒನ್ ಬೈ ಒನ್ ತೋರಿಸ್ತೀನಿ. ಲಾಸ್ಟ್ಗೆ ಎಲ್ಲಾ ಪ್ಯಾಟರ್ನ್ಸ್ ಅಲ್ಲಿ ಇರುವಂತ ಒಂದೊಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಫಸ್ಟ್ ಇವಾಗ ಕಲರ್ಸ್ ನ ನೋಡ್ಕೊಬಿಡಿ. ಇವಾಗಲೇ ಹೇಳ್ತಾ ಇದ್ದೀನಿ, ಕಲರ್ಸ್ ನೋಡ್ಕೊಂಡು ಸ್ಕ್ರೀನ್ ಶಾಟ್ ತಕ್ಕೊಬಿಡಿ ಇವಾಗ್ಲೇನೆ, ಇಲ್ಲಾಂದ್ರೆ ಮತ್ತೆ ವಿಡಿಯೋನ ನೀನು ನೀವೆಲ್ಲ ಫಸ್ಟ್ ಇಂದ ನೋಡ್ಬೇಕಾಗುತ್ತೆ. ಇದು ಒಂದ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ನೀವು ನೋಡ್ತಿರ್ಬೋದು ಕಲರ್ ಎಷ್ಟು ಸಖತ್ತಾಗಿದೆ ಅಂತ ಅಂದ್ಬಿಟ್ಟು. ಬಾರ್ಡರ್ ನೋಡಿ, ಫ್ಲವರ್ ಫ್ಲವರ್ ಅಲ್ಲಿ ಬರುತ್ತೆ ಇದು. ಇದು ಮೇಲ್ಗಡೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗಡೆ ದೊಡ್ಡ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಕಲರ್ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ರಾಮ ಗ್ರೀನ್ ಕಲರ್ ಇದು ಸಖತ್ತಾಗಿದೆ ಮಾತ್ರ. ಲಾಸ್ಟಿಗೆ ಒಂದ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ.
ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಗ್ರೀನ್ ಅಲ್ಲಿ ಬರುತ್ತೆ. ಇದು ಅಷ್ಟೇನೆ ಸೇಮ್ ಬಾರ್ಡರ್ ಬರುತ್ತೆ, ಬಟ್ ಇಲ್ಲಿ ಹಿಂದೆಗಡೆ ಸ್ಮಾಲ್ ಬಾರ್ಡರ್. ಅದಕ್ಕೂ ಇದು ಈ ಸ್ಯಾರಿ ಪ್ಯಾಟರ್ನ್ಸ್ ಎಲ್ಲ ಹಿಂಗೇನೆ ಮೇಲ್ಗಡೆ ಸ್ವಲ್ಪ ಸ್ಮಾಲ್ ಬಾರ್ಡರ್ ಬರುತ್ತೆ, ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ಇದು ರಾ ಇದು ಬಾಟಲ್ ಗ್ರೀನ್ ಕಲರ್ ತುಂಬಾನೇ ಚೆನ್ನಾಗಿದೆ ಮಾತ್ರ. ಇದೂ ಅಷ್ಟೇನೆ ಮಿಸ್ ಮಾಡ್ಕೋಬೇಡಿ, ಎಷ್ಟು ಚೆನ್ನಾಗಿದೆ. ಇವಾಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲಾರನ್ನು ಗ್ರೀನೇ ಹುಡುಕ್ತಾ ಇರ್ತೀರಾ ಅಲ್ವಾ? ಬೆಸ್ಟ್ ಸ್ಯಾರಿ ಅಂತಾನೆ ಹೇಳ್ಬೋದು. ನೈನ್ ಹಂಡ್ರೆಡ್ ರುಪೀಸ್ಗೆ ಯಾರು ಕೊಡ್ತಾರೆ ಹೇಳಿ ಇಷ್ಟು ಚೆನ್ನಾಗಿ ಕ್ವಾಲಿಟಿ ಇರುವಂಥ ಸ್ಯಾರಿನ? ಅದಕ್ಕೆ ಹೇಳ್ತಿರೋದು ನಾನು ನಿಮಗೆ, ಮಿಸ್ ಮಾಡ್ಕೋಬೇಡಿ ಮಿಸ್ ಮಾಡ್ಕೋಬೇಡಿ ಅಂತಂದ್ಬಿಟ್ಟು. ಹಾಗೆ ಈ ರಾಣಿ ಪಿಂಕಲ್ಲಿ ಇದೆ ಸ್ಯಾರಿ ಮಾತ್ರ, ಇದಕ್ಕೆ ನಾನೇ ಫಿದಾ ಆಗ್ಬಿಟ್ಟೆ ಅಂತಾನೆ ಹೇಳ್ಬೋದು. ನೋಡ್ತಿರ್ಬೋದು ನೀವು ಕಲರ್ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ಈ ಸೀರೆ ನಾನು ಮುಟ್ತಾ ಇದ್ರೇನೆ ನಿಮಗೆ ಗೊತ್ತಾಗ್ತಿರುತ್ತೆ ಎಷ್ಟು ಸಾಫ್ಟ್ ಆಗಿದೆ ಅಂತಂದ್ಬಿಟ್ಟು. ಒಳಗಡೆ ಇದು ಕವರ್ ಬೇರೆ ಇರುತ್ತೆ ನೋಡಿ, ಅದಕ್ಕೋಸ್ಕರ ಸ್ವಲ್ಪ ನಿಮಗೆ ಸೌಂಡ್ ಕೇಳಿಸ್ತಿದೆ ಅಂತ ಅನ್ಸುತ್ತೆ. ಬಟ್ ಅದನ್ನ ರಿಮೂವ್ ಮಾಡ್ಬಿಟ್ರಂತೂ ಫುಲ್ ಸಾಫ್ಟ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಕ್ರೇಪ್ ಸಿಲ್ಕಲ್ಲಿ ಇಷ್ಟು ಸಾಫ್ಟ್ ನೀವು ಎಲ್ಲೂ ನೋಡಿರೋ ಚಾನ್ಸ್ ಇಲ್ಲ. ಬಾರ್ಡರ್ ನೋಡಿ ಎಷ್ಟು ಲುಕ್ ಆಗಿದೆ ಅಂದ್ಬಿಟ್ಟು. ಅದು ಇದಂತೂ ರಾಣಿ ಪಿಂಕ್ ಕಲರ್, ಎಲ್ಲ ಹೆಣ್ಮಕ್ಳಿಗೂ ಈ ಪಿಂಕ್ ಅಂದ್ರೆ ಸಖತ್ ಇಷ್ಟ ಇರುತ್ತೆ. ನನಗೂ ಅಷ್ಟೇ ಪಿಂಕ್ ಅಂದ್ರೆ ತುಂಬಾನೇ ಇಷ್ಟ ಮಾತ್ರ. ಇದನ್ನು ಅಷ್ಟೇ ಮಿಸ್ ಔಟ್ ಮಾಡ್ಕೋಬೇಡಿ. ನಿಮ್ಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಅಷ್ಟೇನೆ ಸ್ಕ್ರೀನ್ಶಾಟ್ ತೆಗ್ದು ಇಟ್ಕೋಬಿಡಿ. ಲಾಸ್ಟಲ್ಲಿ ನೀವು ಯಾವುದು ಸೆಲೆಕ್ಟ್ ಮಾಡ್ತೀರಾ ಅದನ್ನ ಮಾತ್ರ ನನಗೆ ಕಳಿಸಿ, ಎಲ್ಲ ಸ್ಯಾರಿದು ಸ್ಕ್ರೀನ್ಶಾಟ್ ತಗೋಬಿಡಿ. ಹಾಗೆ ಇವಾಗಂತೂ ಫುಲ್ ಟ್ರೆಂಡಿಂಗಲ್ಲಿರುವಂತಹ ಬ್ಲೂ ಬ್ಲೂ ಕಲರು, ಯಾರು ನೋಡಿದ್ರು ಇದೇ ಬ್ಲೂ ಬೇಕು, ಈ ಕಲರೇ ಬೇಕು, ಈ ಕಲರೇ ಬೇಕು ಅಂತ ಹೇಳ್ತಾ ಇರ್ತಾರೆ. ತುಂಬಾನೇ ಚೆನ್ನಾಗಿದೆ ಇದು ಅಷ್ಟೇನೆ. ಯಾವುದೇ ಸ್ಕಿನ್ ಕಲರ್ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನೋಡಿ ನನ್ನ ಡಸ್ಕಿ ಸ್ಕಿನ್ ನನಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ಇದಕ್ಕೆಲ್ಲ ಇವಾಗ ವೈಟ್ ಬ್ಲೌಸ್ ಬಂದಿದೆ ಅಲ್ವಾ, ಆ ಥರ ಬ್ಲೌಸ್ ಹಾಕೋಬಿಟ್ರಂತೂ ಸಕ್ಕದಾಗಿ ಕಾಣಿಸ್ತಿರುತ್ತೆ. ಇದರಲ್ಲೂ ಕೂಡ ರನ್ನಿಂಗ್ ಬ್ಲೌಸ್ ಬಂದಿರುತ್ತೆ ಕಂಪ್ಲೀಟ್ ಆಗಿ. ಇವಾಗ ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಿರ್ಬೋದು ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಇದೆ, ಇದು ಮೇಲ್ಗಡೆ ಸ್ಮಾಲ್ ಬಾರ್ಡರ್ ಇದೆ. ಹಾಗೆ ಇಲ್ಲಿ ನೋಡಿ ಇದು ಸೆರ್ಗ್ ಪಾರ್ಟ್ ಬರುತ್ತೆ, ಎಷ್ಟು ರಿಚ್ ಆಗಿದೆ ಅಂತ ಅಂದ್ಬಿಟ್ಟು ನೋಡಿ. ಸೆರ್ಗ್ ಪಾರ್ಟು ತುಂಬಾನೇ ರಿಚ್ ಆಗಿದೆ ಮಾತ್ರ. ಈ ಬ್ಲೌಸು ಅಷ್ಟೇನೆ, ಇದು ಸೆಲ್ಫ್ ಅಲ್ಲಿ ಇರೋದ್ರಿಂದ ಬ್ಲೌಸು ಕೂಡ ನಮಗೆ ಸೆಲ್ಫಲ್ಲೇ ಬಂದಿರುತ್ತೆ. ನೋಡ್ತಿರ್ಬೋದು ಬ್ಲೌಸ್ನ ಸೆಲ್ಫಲ್ಲೇ ಬಂದಿರುತ್ತೆ, ವಿತ್ ಬಾರ್ಡರ್ ಇರುತ್ತೆ. ಓವರ್ ಆಲ್ ಸ್ಯಾರಿ ಎಲ್ಲ ಸ್ಯಾರಿ ಎಲ್ಲ ಇದೇ ರೀತಿ. ಇವಾಗ ನಾನು ಏನೇನು ತೋರಿಸಿದ್ದೀನಿ ಆ ಸ್ಯಾರಿ ಎಲ್ಲ ಇದೇ ರೀತಿಯಾಗಿರುತ್ತೆ. ಈ ತರ ಬಾರ್ಡರ್ ಅಲ್ಲಿ ಟೋಟಲ್ ನಾಲ್ಕು ಕಲರ್ ಅವೈಲೇಬಲ್ ಇದೆ. ಇವಾಗ ನೀವು ಯಾವ್ಯಾವ ಕಲರ್ಸ್ ನೋಡಿದ್ರಲ್ಲ ಆ ನಾಲ್ಕು ಕಲರ್ ಅವೈಲೇಬಲ್ ಇದೆ. ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅದನ್ನ ಬೇಗ ಸ್ಕ್ರೀನ್ಶಾಟ್ ತಗೊಳ್ಳಿ. ಇವಾಗ ಇನ್ನೊಂದು ಪ್ಯಾಟರ್ನ್ ಅಲ್ಲಿ ತೋರಿಸ್ತೀನಿ. ಅಂದ್ರೆ ಬಾರ್ಡರ್ ಅಷ್ಟೇ ಚೇಂಜ್ ಇರುತ್ತೆ, ಮೆಟೀರಿಯಲ್ ಎಲ್ಲ ಸೇಮ್ ಇರುತ್ತೆ. ಅದೇ ರೀತಿಯಾಗಿ ನಾನು ಹಾಕ್ಸಿರೋದು. ತುಂಬಾ ಸ್ಮೂತ್ ಆಗಿರುವಂಥದ್ದಂದ್ರೆ ನೀವು ನರಿಗೆ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಕಾಣಿಸ್, ಅದೇ ರೀತಿ ಕೂರ್ಬೇಕು, ತುಂಬಾ ಹಿಂಸೆ ಆಗ್ಬಾರ್ದು ಉಡ್ಲಿಕ್ಕೆ ಅಂತ ಅಂದ್ಬಿಟ್ಟು ಅದೇ ರೀತಿ ಪ್ಯಾಟರ್ನ್ ಅಲ್ಲಿ ಸ್ವಲ್ಪ ಬಾರ್ಡರ್ಸ್ನ ಚೇಂಜ್ ಮಾಡಿ ಹಾಕ್ಸಿದ್ದೀನಿ ಅಷ್ಟೇ. ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿ ಯಾವ್ದಿದೆ ಅಂತ ನೋಡೋಣ. ಇವಾಗ ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿ ನೋಡೋಣ. ಇದು ಸೇಮ್ ಕ್ವಾಲಿಟಿ ಆಗಿರುತ್ತೆ. ಇವಾಗ ನಾನು ಏನ್ ತೋರಿಸ್ತೆ ಅದೇ ಕ್ವಾಲಿಟಿ ಆಗಿರುತ್ತೆ, ಬಟ್ ಬಾರ್ಡರ್ ಅಷ್ಟೇ ಚೇಂಜ್ ಇರುತ್ತೆ ಇದ್ರದ್ದು. ನೀವು ನೋಡ್ತಿರ್ಬೋದು ಇದರಲ್ಲಿ ಸ್ವಲ್ಪ ಆರಿಜೆಂಟಲ್ ಬಾರ್ಡರ್ ಇದೆ ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಚೇಂಜಸ್ ಇಲ್ಲ. ಸೇಮ್ ಹಿಂದೆ ಇಲ್ಲಿ ಸ್ಮಾಲ್ ಬಾರ್ಡರ್ ಬರುತ್ತೆ ಮೇಲ್ಗಡೆ, ಕೆಳಗಡೆ ತುಂಬಾ ದೊಡ್ಡ ಬಾರ್ಡರ್ ಬರುತ್ತೆ ಹಾರಿಜೆಂಟಲ್ ಆಗಿ. ಈ ಕಾಫಿ ಬ್ರೌನ್ ಕಲರ್ ಅಂತೂ ಇವಾಗಂತೂ ಫುಲ್ ಟ್ರೆಂಡಿಂಗ್ ಆಗೋಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಇದ್ರ ಕ್ವಾಲಿಟಿನೂ ಕೂಡ. ಬಾರ್ಡರ್ ಅಷ್ಟೇ ಚೇಂಜ್ ಇರುತ್ತೆ, ಅದ್ ಬಿಟ್ರೆ ಬೇರೆ ಏನು ಡಿಫ್ರೆನ್ಸ್ ಇರಲ್ಲ ಇದಕ್ಕೆ. ನೆಕ್ಸ್ಟು ಫುಲ್ಲು ಡಾರ್ಕ್ ನೇರಳೆ ಕಲರ್ ಅಂತಾರೆ ನೋಡಿ, ಆ ರೀತಿಯಾದ ಕಲರು ಇದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಕಲರ್ ಗೊತ್ತಾಗ್ತಿದೆ ಅಂತ ಅನ್ಕೊಳ್ತೀನಿ. ಒಂದೊಂದ್ಸಲ ಕ್ಯಾಮ್ರಾದಲ್ಲಿ ಏನಾಗ್ಬಿಡುತ್ತೆ ಅಂದರೆ ಕಲರ್ಸ್ ಗೊತ್ತಾಗಲ್ಲ. ಆ ಥರ ಏನಾರು ಆಯಿತು ಅಂತಂದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ನಾನು ಒಂದು ಸಿಂಗಲ್ ಸ್ಯಾರಿದು ಕಲರ್ಸ್ ಬೇಕಾದ್ರೂ ನಾನು ಕಳಿಸ್ಕೊಡ್ತೀನಿ ನಿಮಗೆ. ನೀವು ನೋಡ್ತಿರ್ಬೋದು, ಇದು ಅಷ್ಟೇ ಹಾರಿಜೆಂಟಲ್ ಬಾರ್ಡರ್, ಅದರಲ್ಲೇ ಸೇಮ್ ಕಲರು, ಸೆರ್ಗು ಮತ್ತು ಬಾರ್ಡರ್ ಎಲ್ಲ ಸೇಮ್. ಲಾಸ್ಟಿಗೆ ಒಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ ನಾನು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೀವು ನೋಡ್ತಿರ್ಬೋದು, ಲುಕ್ ಅಂತೂ ಸಕ್ಕದಾಗಿರುತ್ತೆ. ಇಷ್ಟು ಎಲ್ಲ ಇವಾಗ ನಾನೇನೇನು ತೋರಿಸ್ದೆ ಆ ಸ್ಯಾರಿಗೆಲ್ಲ ನೀವು ವೈಟ್ ಬ್ಲೌಸ್ ಹಾಕಿದ್ರೆ ಸಾಕು. ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ಆಗ್ಬಿಡುತ್ತೆ. ಲಾಸ್ಟಿಗೆ ಸೇಮ್ ಅದರಲ್ಲೂ ರಾಣಿ ಪಿಂಕ್ ಇದೆ, ಬಟ್ ಬಾರ್ಡರ್ ಚೇಂಜು. ಇದರಲ್ಲೂ ರಾಣಿ ಪಿಂಕ್ ಕಲರ್. ರಾಣಿ ಪಿಂಕ್ ಎಲ್ಲದರಲ್ಲೂ ಹಾಕ್ಸಿದ್ದೀನಿ, ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು. ಇದರಲ್ಲೂ ಅಷ್ಟೇ ನೀವು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಹಿಂದೆ ಸ್ಮಾಲ್ ಬಾರ್ಡರ್ ಬರುತ್ತೆ. ನಿಮ್ಗೆ ಮುಟ್ತಾ ಇದ್ರೇನೆ ಗೊತ್ತಾಗ್ತಿದೆ ನಿಮಗೆ ಸ್ಯಾರಿ ಎಷ್ಟೊಂದು ಸ್ಮೂತಾಗಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಮಾತ್ರ ಮಿಸ್ ಮಾತ್ರ ಮಾಡ್ಕೋಬೇಡಿ. ಹಾಗೆ ಈ ಬಾರ್ಡರಲ್ಲಿ ಚೇಂಜ್ ಇದೆ. ಇನ್ನೊಂದು ಎರಡು ಸ್ಯಾರಿ ಅಷ್ಟು ಉಳ್ಕೊಂಡ್ರೆ, ಯಾಕಂದರೆ ಆ ಸ್ಯಾರಿ ಬಂದ ತಕ್ಷಣ ಖಾಲಿ ಆಗೋಯ್ತು, ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಆ ಸ್ಯಾರಿ. ಇಲ್ಲಿ ಬಂದ ತಕ್ಷಣ ಇಲ್ಲಿ ಸರೌಂಡಿಂಗ್ ಅಕ್ಕಪಕ್ಕ ಮನೆಯವರೇನೆ ತಗೋಬಿಟ್ರು ಅದನ್ನು. ಅದರಲ್ಲಿ ಎರಡು ಎಲ್ಲ ಎರಡು ಕಲರ್ ಮಾತ್ರ ಉಳ್ಕೊಂಡಿದೆ. ತುಂಬ ಬ್ಯೂಟಿಫುಲ್ ಆಗಿದೆ ಆ ಕಲರ್ಸ್ ಕೂಡ. ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ ಯಾವುದಿದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಕಾಫಿ ಬ್ರೌನ್ ಕಲರ್ ಮತ್ತೆ ರಾಣಿ ಪಿಂಕ್ ಕಲರ್ ಅಷ್ಟೇ, ಎರಡೇ ಉಳಿದಿರೋದು. ರಿವ್ಯೂಸ್ ಅಂತೂ ತುಂಬಾ ಚೆನ್ನಾಗಿ ಸಿಕ್ತು. ಪಕ್ಕದ ಮನೆಯವರೆಲ್ಲ ತಗೋಬಿಟ್ರು ಎಲ್ಲರೂ ಒಂದೊಂದು ಬಂದ ತಕ್ಷಣನೇ. ಇವಾಗ ಹೊಸ ಸ್ಯಾರಿ ಎಲ್ಲ ತರಿಸಿದ್ರೆ ಏನಾಗ್ಬಿಟ್ಟಿದೆ ಗೊತ್ತಾ, ಎಲ್ಲರೂ ಬಂದು ಒಂದ್ಸಲ ನೋಡ್ತಾರೆ ಅಲ್ಲ, ಅವಾಗಲೇ ನೀ ಸ್ಯಾರಿ ನಂಗೆ ಬೇಕು ನಂಗೆ ಬೇಕು ನಂಗೆ ಬೇಕು ಅಂದ್ಬಿಟ್ಟು ತಗೊಂಡೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇನ್ಮೇಲೆ ಸ್ವಲ್ಪ ಡಿಸೈಡ್ ಮಾಡಿದ್ದೀನಿ, ಫಸ್ಟು ತಂದ ತಕ್ಷಣನೇ ನನ್ನ ಆನ್ಲೈನ್ ಕಸ್ಟಮರ್ಸ್ ಏನಿರ್ತಾರೆ ಅವ್ರಿಗೆ ತೋರಿಸ್ಬೇಕು, ಆಮೇಲೆನೇ ಈಗ ಮನೆಗೆ ಬಂದು ನೋಡೋರು ಇರ್ತಾರಲ್ಲ ಅವ್ರಿಗೆ ತೋರಿಸ್ಬೇಕು ಅಂತಂದ್ಬಿಟ್ಟು. ಇದರಲ್ಲಿ ಬಾರ್ಡರ್ ಏನು ಡಿಫ್ರೆಂಟ್ ಇದೆ ಅಂತ ಇವಾಗ ಹೇಳ್ತೀನಿ ನೋಡಿ. ಇದರಲ್ಲೂ ಅಷ್ಟೇ ಕಾಫಿ ಬ್ರೌನ್ ಕಲರ್ ಉಳ್ಕೊಂಡಿದೆ. ಬಾರ್ಡರು ಮೇಲೆ ಕೆಳಗೆ ಸೇಮ್ ಲೆಂತ್ ಬಾರ್ಡರ್ ಇರುತ್ತೆ ಇದಕ್ಕಷ್ಟೇ, ಅದು ಬಿಟ್ಟು ಇನ್ನೇನೂ ಇಲ್ಲ. ಸೇಮ್ ಪೆರೆ ಸೇಮ್ ಪ್ರೈಸನೇನೆ ಸೇಮ್ ಸ್ಯಾರಿನೇನೆ ಮೇಲೆ ಕೆಳಗೆ ದೊಡ್ಡ ಬಾರ್ಡರ್ ಇರುತ್ತೆ. ಈ ಕೆಲವೊಬ್ಬರಿಗೆ ಆ ಮೇಲ್ಗಡೆ ಚಿಕ್ಕ ಬಾರ್ಡರ್ ಬೇಕು, ಕೆಳಗಡೆ ದೊಡ್ಡ ಬಾರ್ಡರ್ ಬೇಕು ಅಂತಿರ್ತಾರಲ್ಲ, ಅಂಥವ್ರಿಗೆಲ್ಲ ಆ ಥರ ಸ್ಯಾರೀಸ್ ಸೂಟ್ ಆಗುತ್ತೆ. ಇಲ್ಲ ನನಗೆ ಮೇಲೆ ಕೆಳಗೆ ಸೇಮ್ ಬಾರ್ಡರ್ ಬೇಕು ಅಂತಿರೋರಿಗೆ ಈ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಉಳಿದಿರೋದೇ ಎರಡು ಸೇಮ್, ಎಷ್ಟು ಮೂರು ಮೂರು ಸೆಟ್ ಹಾಕ್ಸಿದೆ, ಅದರಲ್ಲೆಲ್ಲ ಖಾಲಿ ಆಗ್ಬಿಟ್ಟು ಬರೀ ಇವಾಗ ಎರಡೇ ಎರಡು ಉಳಿದಿದೆ. ಕ್ವಾಲಿಟಿ ಚೆನ್ನಾಗಿರೋದಕ್ಕೆ ಅವರು ಎಲ್ಲ ಬಂದು ತೊಗೊಂಡ್ರು, ನನಗೂ ಖುಷಿ ಆಯಿತು. ನೀವು ಕೂಡ ಕೆಲವೊಬ್ಬರು ನನಗೆ ಕಾಲ್ ಮಾಡ್ತಿದ್ದೀರಾ ಮತ್ತು ಬುಕ್ ಕೂಡ ಮಾಡ್ಕೊಳ್ತಿದ್ದೀರಾ. ಒಂದೆರಡು ಸೀರೆ ಎಲ್ಲ ನಂಗೆ ಆದಷ್ಟು ಇನ್ಸ್ಟಾಗ್ರಾಮಿಂದ ಯೂಟ್ಯೂಬಲ್ಲೇ ಜಾಸ್ತಿ ಸ್ಯಾರೀಸ್ ಎಲ್ಲ ಸೇಲ್ ಆಗ್ತಿರೋದು ನನಗೆ. ನನ್ನ ಇಷ್ಟು ನಂಬಿರೋದಕ್ಕೆ ತುಂಬ thank you ಅಂತಲೇ ಹೇಳ್ಬೋದು. ಇಷ್ಟು ತಿಂಗಳುಗಳು ನಾನು ಕಷ್ಟಪಟ್ಟಿರೋದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಇನ್ಸ್ಟಾಗ್ರಾಮಲ್ಲಿ ಇವಾಗ ಹೊಸ ಪೇಜ್ ಅನ್ನೋದು ರನ್ ಆಗ್ತಿರೋದಕ್ಕೆ ಅದು ಟ್ರಸ್ಟೆಡ್ ಪೇಜಾ ಅಂತೆಲ್ಲ ಅವರಿಗೆ ಡೌಟ್ ಇರುತ್ತೆ. ಬಟ್ ನಾನು ಯೂಟ್ಯೂಬಲ್ಲಿ ಸೇಮ್ ಯೂಟ್ಯೂಬ್ ಚಾನಲಲ್ಲೇ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನಿಮಗೆಲ್ಲ ಗೊತ್ತಿರುತ್ತೆ ನಾನು ಡೈಲಿ ಯಾವ ರೀತಿ ರೊಟೀನ್ ಇರುತ್ತೆ, ನಾನು ಯಾವ ರೀತಿ ಇರ್ತೀನಿ ಅಂತಂದ್ಬಿಟ್ಟು. ನೀವೆಲ್ಲರೂ ಇಷ್ಟು ನನ್ನ ನಂಬಿರೋದಕ್ಕೆ ತುಂಬಾ thank you so much ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಯೂಟ್ಯೂಬಲ್ಲೇ ನನಗೆ ಒಂದು ನಾಲ್ಕರಿಂದ ಐದು ಸಾರಿ ಯೂಟ್ಯೂಬ್ ಕಡೆಯಿಂದಲೇ ನನಗೆ ಬುಕ್ ಆಗಿದೆ. ಸ್ಟಾರ್ಟಿಂಗ್ ಅಂತೂ ತುಂಬಾ ಕಷ್ಟ ಇರುತ್ತೆ, ಕುಗ್ಬಾರ್ದು ಅಷ್ಟೇನೆ. ಒಂದೊಂದು ಆರ್ಡರ್ ಆರ್ಡರ್ಸೇ ಬರ್ತಿರಲ್ಲ, ಒಂದು ಒಂದು ವಾರ ಆದರೂ ಒಂದು ತಿಂಗಳಾದ್ರೂ. ಆವಾಗಲೇ ನಾವು ಡ್ರಾಪ್ಔಟ್ ಆಗಬಾರ್ದು, ಮುಂದಕ್ಕೆ ಹೋಗ್ತಾ ಇರಬೇಕು. ನೋಡೋಣ ಏನಾಗುತ್ತೆ ಆಗಲಿ ಅಂತಂದ್ಬಿಟ್ಟು. ಇದಕ್ಕೆಲ್ಲ ನಿಮ್ಮ ಸಪೋರ್ಟೇ. ನಾನು ಇಷ್ಟು ಮುಂದೆ ಬರ್ತಿದ್ದೀನಿ ಅಂತಂದರೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇದರಲ್ಲಿ ಲಾಸ್ಟ್ ಕಲರ್ ಬಂದು ಪಿಂಕ್ ಕಲರ್ ಇದೆ, ರಾಣಿ ಪಿಂಕ್ ಕಲರು. ಇದು ಅಷ್ಟೇನೆ.
ಈ ಕೆಳಗಡೆ ಬಾರ್ಡರ್ ಏನಿದೆ ಸೇಮ್ ಮೇಲ್ಗಡೆನೂ ಬಾರ್ಡರ್ ಅದೇ ರೀತಿಯಾಗಿರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಇರಲ್ಲ. ಇವಾಗ ಒಂದು ಸ್ಯಾರಿನ ನಾನು ಓಪನ್ ಮಾಡಿ ತೋರಿಸ್ತೀನಿ. ಈ ರಾಣಿ ಪಿಂಕ್ ಕಲರ್ನೇ ಓಪನ್ ಮಾಡ್ತೀನಿ ನಾನು ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಸೆರಗು ಈ ರೀತಿಯಾಗಿ ಬರುತ್ತೆ. ತುಂಬ ರಿಚ್ ಆಗಿದೆ ಸೆರಗು ಮಾತ್ರ. ಇದೆಲ್ಲ ಸ್ಯಾರಿ ಶೆಲ್ಫಲ್ಲಿ ಸೆಲ್ಫಲ್ಲಿ ಇರೋದ್ರಿಂದ ಸೇಮ್ ಬ್ಲೌಸ್ ಬರುತ್ತೆ. ಲೇನ್ ಬ್ಲೌಸ್ ಇದೆ, ಸೇಮ್ ಬ್ಲೌಸ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಡಿಫ್ರೆನ್ಸ್ ಇರಲ್ಲ. ಸೆಲ್ಫಲ್ಲಿ ಇರೋದ್ರಿಂದ ಕಾಂಟ್ರಾಸ್ಟ್ ಸಿಗಲ್ಲ ನಮಗೆ. ತುಂಬಾ ಚೆನ್ನಾಗಿದೆ, ಮಿಸ್ ಮಾತ್ರ ಮಾಡ್ಕೋಬೇಡಿ ನೀವು. ನಿಮಗೆ ಯಾವ್ದಾದ್ರು ಸ್ಯಾರಿ ಇಷ್ಟ ಆಯಿತು ಅಂತಂದರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ಮೇ ಸ್ಕ್ರೀನ್ ಮೇಲೇ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ. ಅದರಲ್ಲಿ ನೀವು ನನಗೆ ಮೆಸೇಜ್ ಮಾಡಿದರೆ ಸಾಕು. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಇನ್ನೂ ಸ್ಯಾರಿನ ನಾವು ಫೋಟೋಸಲ್ಲೂ ನೋಡಬೇಕು ಅಂತ ಇದ್ದರೆ ಕೂಡ ನೀವು ನನ್ನ ಅಲ್ಲಿ ಮೆಸೇಜ್ ಮಾಡಿ ಕೇಳ್ಬೋದು. ನಾನು ಸಿಂಗಲ್ ಪಿಕ್ಸ್ ಕೂಡ ಕಳಿಸ್ತೀನಿ ಸ್ಯಾರಿದು, ನೀವು ಅಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಬೇಗ ಈ ಸ್ಯಾರಿ ಅಂತೂ ಸ್ವಲ್ಪ ಇವಾಗ ಜಾಸ್ತಿ ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಮಿಸ್ ಮಾಡ್ದೇನೆ ಬೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದೆ ಇವಾಗ ನಾನು ಏನು ತೋರಿಸ್ದೆ, ಇದು ಸ್ಯಾರಿ ಎಲ್ಲಾದ್ರೂ ಬೆಲೆ ಸೇಮ್ ಒಂದೇ ಪ್ರೈಸು ನೈನ್ ಹಂಡ್ರೆಡ್ ರುಪೀಸ್ ಅಷ್ಟೇ, ಒಂಬೈನೂರು ರೂಪಾಯಿ ಆಗುತ್ತೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮಿಸ್ ಮಾಡದೆ ಬೈ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ಕಲೆಕ್ಷನ್ಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.